Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಒಂದು ಆರೋಗ್ಯಕರವಾದ ತೆಂಗಿನಕಾಯಿ ಹಾಲಿನ ರೊಟ್ಟಿ ಸಖತ್ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿದೆ. ಹೇಗೆ ಮಾಡೋದಂತ ನೋಡೋಣ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದೇ ಥರ ತಿಂದು ಅವ್ರಿಗೂ ಬೋರ್ ಆಗಿರ್ತಾರಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಡಿ ತೆಂಗಿನಕಾಯಿ ಹಾಲಲ್ಲಿ. ಲಂಚ್ ಬಾಕ್ಸಿಗೂ ತುಂಬ ಒಳ್ಳೆಯದು, ಬೆಳಗಿನ ಬ್ರೇಕ್ಫಾಸ್ಟಿಗೂ ಕೂಡ ಆರೋಗ್ಯಕರವಾದ ತಿಂಡಿ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದಂತ ನೋಡೋಣ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗದಲ್ಲಿ ಲೈಕ್ ಮಾ ಲೈಕ್ ಕಮೆಂಟ್ ಮಾತ್ರ ಮರಿಬೇಡಿ. ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ, ಹುರಿದಿರುವಂತಹ ಕಡಲೆಕಾಯಿ ಬೀಜ, ಇದಿಷ್ಟನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದಿಷ್ಟು ರುಬ್ಕೊಂಡಿದ್ದಾಗಿದೆ. ಮಕ್ಕಳು ಹಸಿಮೆಣಸಿನ್ಕಾಯಿ ಸಿಕ್ಕರೆ ಮಧ್ಯೆ ಮಧ್ಯೆ ತಿನ್ನೋದಿಲ್ಲ, ಹಂಗಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ನಾನಿಲ್ಲಿ ಏಳೆಂಟು ಜನಕ್ಕೆ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಬೇಕೋ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಜೀರಿಗೆ ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕೋತಿದ್ದೀನಿ. ಚಳಿಗಳಾಗಿರೋದ್ರಿಂದ ಬಿಳಿ ಎಳ್ಳು ಕೂಡ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು, ಸ್ಕಿನ್ಗೂ ಕೂಡ. ರುಬ್ಬಿರುವಂತಹ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೋತಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಸೊಪ್ಪು ಹಾಕೋತಿದ್ದೀನಿ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು, ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೀವು ಇದಕ್ಕೆ ಕ್ಯಾರೆಟ್ ತುರಿ, ತರಕಾರಿ ಯಾವುದಾದ್ರೂ ತುರಿದು ಹಾಕ್ಕೋಬೋದು. ಈಗ ತೆಂಗಿನಕಾಯಿ ಹಾಲು ಹಾಕೋತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಹಿಟ್ಟು ಕೂಡ ಕಲಸಿದ್ದಾಗಿದೆ. ಸಾರಿ, ಇಲ್ಲಿ ಈರುಳ್ಳಿ ಸ್ಕಿಪ್ ಆಗಿಬಿಟ್ಟಿದೆ. ಈಗ ಈರುಳ್ಳಿ ಆ್ಯಡ್ ಮಾಡ್ಕೋತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಇದು ಬಟರ್ ಪೇಪರ್ ಮೇಲೆ ತಟ್ಕೋತಿದ್ದೀನಿ. ನೀವು ಬಟ್ಟೆ ಇಲ್ಲ ಡೈರೆಕ್ಟ್ ಹಂಚಿಗೆ ತಟ್ಕೊಳ್ಳೋದಾದರೂ ಓಕೆ, ಇಲ್ಲ ಬಾಳೆ ಎಲೆ ನಿಮ್ಮ ಮನೇಲಿ ಯಾವುದು ನೀವು ಮಾಡ್ತಿರೋ ರೆಗ್ಯುಲರಲ್ಲಿ ಅದರಲ್ಲೇ ಮಾಡ್ಕೋಬೋದು. ನೋಡಿ, ರೊಟ್ಟಿ ಕೂಡ ರೆಡಿ, ತಟ್ಟಿದ್ದು ರೆಡಿಯಾಗಿದೆ. ಹಂಚು ಕೂಡ ಕಾದಿದೆ, ಬೇಯಿಸ್ಕೊಳ್ಳೋಣವಾ. ಇದಕ್ಕೆ ಎಣ್ಣೆ, ತುಪ್ಪ ಇಲ್ಲ ಅಥವಾ ಬೆಣ್ಣೆ ಏನು ಬೇಕಾದರೂ ಹಾಕೋಬೋದು ನೀವು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದನ್ನು ಹಾಗೆ ತಿನ್ಬೋದು, ಇಲ್ಲ ತುಪ್ಪ, ಚಟ್ನಿ, ಉಪ್ಪಿನಕಾಯಿ ಜೊತೆಗೂ ಕೂಡ ತಿನ್ಬೋದು, ಸಖತ್ತಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ. Thank you for watching the video.